ಯಾವ ವ್ಯಕ್ತಿ ನಿಮ್ಮನ್ನ ಮರೆತಿದ್ದಾನೆಯೋ ಮರೆಯದೆ ಬಿಡಿ, ಮತ್ತೆ ನಿಮ್ಮನ್ನ ನೆನಪಿಸಿಕೊಳ್ಳುತ್ತಾನೆ ಅವರ ಸ್ವಾರ್ಥ ಎನ್ನುವುದು ಮಾತನಾಡಿದಾಗ. ಹಾಗಾಗಿ ನಾವು ನಮ್ಮನ್ನ ಮರೆತಿದ್ದಾರೆ ಎಂದರೆ ಚಿಂತೆಗೆ ಒಳಗಾಗಬಾರದು. ಒಬ್ಬರ ಹೃದಯವನ್ನ ನೋಯಿಸಿ ನಿಮಗಾಗಿ ಆನಂದದ ಅಪೇಕ್ಷೆ ಇಟ್ಟುಕೊಳ್ಳಬೇಡಿ. ಏಕೆಂದರೆ ನಾವು ಏನನ್ನ ಬಯಸುತ್ತೇವೆಯೋ ಅದೇ ನಮಗೆ ಮರಳುತ್ತದೆ. ಇನ್ನೊಬ್ಬರಿಗೆ ನಾವು ನೋವನ್ನ ಉಂಟು ಮಾಡಿ ನಾವು ಖುಷಿಯಾಗಿ ಇರಬೇಕು ಎಂದರೆ ಅದು ಒಂದು ರೀತಿಯ ಮೂರ್ಖತನವೇ ಸರಿ. ಯಾರನ್ನ ಹುಡುಕುತ್ತಾ ಹೋಗಬೇಡಿ, ಜನ ಕಳೆದು ಹೋಗಿರುವುದಿಲ್ಲ, ಬದಲಾಗಿ ಬಿಟ್ಟಿರುತ್ತಾರೆ ಅಷ್ಟೇ. ಯಾರೋ ಹೇಳುತ್ತಾರೆ ನೆನಪು ಎನ್ನುವುದು ನಮ್ಮವರದ್ದೇ ಬರುತ್ತದೆ ಎಂದು. ಅಪರಿಚಿತರು ನೆನಪಾಗುತ್ತಾರೆ ಅವರೊಂದಿಗೆ ಹೃದಯ ಬೆಸೆದುಕೊಂಡಾಗ. ಅಗತ್ಯಕ್ಕಿಂತ ಹೆಚ್ಚು ಚಾಲಾಕಿತನದ ಜೀವನವನ್ನ ನಿರಾಶೆ ಮಾಡುತ್ತದೆ. ನಿಮ್ಮ ಎಲ್ಲ ನೋವುಗಳನ್ನು ಬದಿಗೊತ್ತಿ ಮಲಗಿಕೊಳ್ಳಿ, ಏಕೆಂದರೆ ಬೆಳಗ್ಗೆ ಎದ್ದ ಮೇಲೆ ಮತ್ತೆ ಅವುಗಳನ್ನು ತಬ್ಬಿಕೊಳ್ಳಲೇಬೇಕು. ಯಾರು ನಿಮ್ಮನ್ನು ವಿಚಾರಿಸುತ್ತಿಲ್ಲವೆಂದರೆ ಬೇಜಾರಾಗಬೇಡಿ, ಏಕೆಂದರೆ ಈ ಪ್ರಪಂಚದಲ್ಲಿ ಸುದ್ದಿಯನ್ನು ಕೇಳುವವರಿಗಿಂತ ಸುದ್ದಿಯನ್ನು ಹರಡಿಸುವವರೇ ಹೆಚ್ಚಾಗಿ ಇದ್ದಾರೆ. ಹಾಗಾಗಿ ಯಾರ ಬಗ್ಗೆಯೂ ಕೂಡ ತಲೆಯನ್ನು ಕೆಡಿಸಿಕೊಳ್ಳಲು ಹೋಗಬೇಡಿ. ಒಂದು ಚೇಳು ಯಾರನ್ನಾದರೂ ಪ್ರೀತಿ ಮಾಡಿದರೆ ಆ ಪ್ರೀತಿಯಲ್ಲಿ ಅದು ಕಟುಕಿಯೇ ಕಟುಕುತ್ತದೆ. ಕೆಲವರು ಆ ಚೇಳಿನ ರೀತಿಯಲ್ಲಿ ಇರುತ್ತಾರೆ. ಅವರಿಗೆ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎನ್ನುವುದು ಗೊತ್ತಾಗುವುದಿಲ್ಲ. ಯಾವಾಗ ನಮ್ಮವರಿಂದ ನಿರೀಕ್ಷೆಗಳು ಕಡಿಮೆ ಆಗುತ್ತದೆಯೋ ಆಗ ತಾನಾಗಿಯೇ ನೋವು ಕಡಿಮೆಯಾಗುತ್ತದೆ. ಹಾಗಾಗಿ ಮೊದಲು ಇನ್ನೊಬ್ಬರ ಮೇಲೆ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳುವುದನ್ನು ಕಡಿಮೆ ಮಾಡಿ, ಆಗ ನೋವುಗಳ ಸಂಖ್ಯೆಯೂ ಕೂಡ ಕಡಿಮೆಯಾಗುತ್ತಾ ಸಾಗುತ್ತದೆ. ತುಂಬ ಒಳ್ಳೆಯವರು ಎನಿಸಿಕೊಳ್ಳಬೇಡಿ, ಏಕೆಂದರೆ ಜನ ನಿಮ್ಮನ್ನು ಮೂರ್ಖ ಮತ್ತು ಹುಚ್ಚರೆಂದುಕೊಳ್ಳುತ್ತಾರೆ ಅಷ್ಟೇ. ಹಾಗಾಗಿ ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತನ್ನ ಆಡಿ, ಎಲ್ಲಿ ಪ್ರಶ್ನೆಯನ್ನು ಮಾಡಬೇಕೋ ಅಲ್ಲಿ ಖಂಡಿತವಾಗಿಯೂ ಪ್ರಶ್ನೆ ಮಾಡಿ. ಯಾರು ನಿಮಗೆ ಕಷ್ಟಗಳನ್ನು ಕೊಟ್ಟಿದ್ದಾರೆ ಅವರಿಗೆ ಕಷ್ಟವೂ ಬರುತ್ತದೆ ಮತ್ತು ವಿಶ್ವಾಸವಿಡಿ, ಅದನ್ನು ನೋಡುವ ಭಾಗ್ಯವೂ ನಿಮಗೆ ಸಿಕ್ಕೇ ಸಿಗುತ್ತದೆ. ಏಕೆಂದರೆ ದೇವರು ಒಬ್ಬನು ಇದ್ದಾನಲ್ಲವೇ, ಅವನು ಯಾರು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾರೆಯೋ ಅವರಿಗೆ ಸದಾ ಒಳ್ಳೆಯ ದಿನಗಳು ಅವರ ಜೀವನದಲ್ಲಿ ಮರಳುವಂತೆ ನೋಡಿಕೊಳ್ಳುತ್ತಾನೆ. ಅದೇ ಯಾರು ಇತರರಿಗೆ ಕೆಟ್ಟದ್ದನ್ನು ಬಯಸುತ್ತಾರೆಯೋ ಖಂಡಿತವಾಗಿಯೂ ಅವರ ಜೀವನದಲ್ಲಿಯೂ ಕೂಡ ಇನ್ನೊಬ್ಬರಿಂದ ಕೆಟ್ಟದ್ದು ಹಾಗೆ ಆಗುತ್ತದೆ. ಸ್ವಲ್ಪ ತಾಳ್ಮೆ ಇರಲಿ, ಸಮಯ ಬಂದಾಗ ನೀವು ಯಾವುದಕ್ಕಾಗಿ ಕಷ್ಟಪಟ್ಟಿದ್ದೀರಿಯೋ ಅದೆಲ್ಲವೂ ನಿಮ್ಮ ಹತ್ತಿರ ಬಂದೇ ಬರುತ್ತದೆ. ಆದರೆ ನೀವು ತಾಳ್ಮೆಯಿಂದ ಆ ಸಮಯಕ್ಕೋಸ್ಕರ ಕಾಯಲೇಬೇಕು. ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿಯೇ ಹೇಳಿದ್ದಾನೆ ಅಲ್ಲವೇ, ಕಷ್ಟಗಳನ್ನು ಪಡು, ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನವನ್ನು ಮಾಡು, ನಿಷ್ಠೆಯಿಂದ ನಿನ್ನ ಕಾರ್ಯವನ್ನು ನೀನು ನಿರ್ವಹಿಸು.
ನಿನಗೆ ಯಾವ ಸಮಯದಲ್ಲಿ ನಾನು ನಿನ್ನ ಶ್ರಮಕ್ಕೆ ತಕ್ಕ ರೀತಿಯ ಪ್ರತಿಫಲವನ್ನು ಕೊಡಬೇಕು ಎನ್ನುವುದು ನನಗೆ ತಿಳಿದಿದೆ. ಆ ಸಮಯದಲ್ಲಿ ನಾನು ಖಂಡಿತವಾಗಿಯೂ ನಿನ್ನ ಶ್ರಮಕ್ಕೆ ತಕ್ಕ ರೀತಿಯ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ ಅಲ್ಲವೇ? ಕೃಷ್ಣ ಪರಮಾತ್ಮನು ಹೇಳಿದ್ದಾನೆ ಎಂದರೆ ಖಂಡಿತವಾಗಿಯೂ ಕೊಟ್ಟೇ ಕೊಡುತ್ತಾನೆ. ಆದರೆ ನೀನು ಮಾಡಬೇಕಾಗಿರುವುದು ನಿನ್ನ ಕೆಲಸದಲ್ಲಿ, ನಿನ್ನ ಕಾರ್ಯದಲ್ಲಿ ನೀನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮುಂದೆ ನಡಿ. ಬರುವುದೆಲ್ಲವನ್ನ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮನು ನೋಡಿಕೊಳ್ಳುತ್ತಾನೆ. ಎಷ್ಟು ಆಶ್ಚರ್ಯ ನೋಡಿ, ನಾವು ಯಾರಿಗೆ ಸಮಯ ನೀಡುತ್ತೇವೆ ಅವರು ನಮಗೆ ಗೌರವವನ್ನು ನೀಡುವುದಿಲ್ಲ, ಮತ್ತು ಯಾರಿಗೆ ಗೌರವವನ್ನು ನೀಡುತ್ತೇವೆಯೋ ಅವರು ಸಮಯವನ್ನು ನೀಡುವುದಿಲ್ಲ. ಹಾಗೆಯೇ ಸಮಯ ಬಂದಾಗ ಎಲ್ಲವನ್ನ ನೀಡುವಂತೆ ಮಾಡುತ್ತದೆ. ಹಾಗೆಯೇ ಸಮಯ ಬಂದಾಗ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎನ್ನುವಂತಹ ಅರಿವು ನಮಗೆ ಖಂಡಿತವಾಗಿಯೂ ಬಂದೇ ಬರುತ್ತದೆ. ಜೀವನದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿಡಬಹುದು, ಆದರೆ ಆ ಭಗವಂತನ ಬಾಗಿಲನ್ನು ಮಾತ್ರ ತೆರೆದೇ ಇರುತ್ತದೆ. ಅಲ್ಲಿ ಎಲ್ಲದಕ್ಕೂ ಸ್ಪಂದಿಸುವಂತಹ ಹೃದಯ ಇದ್ದೇ ಇರುತ್ತದೆ. ಯಾವ ವ್ಯಕ್ತಿಯು ತನ್ನ ಜೀವನದಲ್ಲಿ ಎರಡು ಮುಖವನ್ನು ಹೊಂದಿರುತ್ತಾನೆಯೋ ಆದಷ್ಟು ಅಂಥವರಿಂದ ದೂರವೇ ಇದ್ದು ಬಿಡಿ. ಏಕೆಂದರೆ ಅವರು ಯಾವಾಗ ಕೋಪ ಮಾಡಿಕೊಳ್ಳುತ್ತಾರೆಯೋ ಅವರು ನೇರವಾಗಿ ನಿಮ್ಮ ಗೌರವದ ಮೇಲೆ ಆಕ್ರಮಣವನ್ನು ಮಾಡಬಹುದು. ಹಾಗಾಗಿ ಎರಡು ಮುಖಗಳನ್ನು ಹೊಂದಿರುವಂತಹ ವ್ಯಕ್ತಿಗಳಿಂದ ಆದಷ್ಟು ದೂರವೇ ಇರಿ. ನಿಮ್ಮ ಜೀವನದಲ್ಲಿ ಯಾವಾಗ ಬದಲಾವಣೆ ಆಗುತ್ತದೆ ಎಂದರೆ, ಯಾರಾದರೂ ನಿಮ್ಮ ಜೀವನದಲ್ಲಿ ಬಂದಾಗ, ಇಲ್ಲ ನಿಮ್ಮ ಜೀವನದಿಂದ ಯಾರಾದರೂ ಬಿಟ್ಟು ಹೋದಾಗ ಬದಲಾವಣೆ ಎನ್ನುವುದು ತನ್ನಿಂದ ತಾನೇ ಶುರುವಾಗುತ್ತದೆ. ಎಲ್ಲರೂ ನೆಪ ಹೇಳುತ್ತಿರುವಾಗ ಒಬ್ಬರು ಯಾವತ್ತೂ ನಿಮ್ಮ ಜೊತೆ ನಿಂತಿರುತ್ತಾರಲ್ಲ, ಅಂತಹ ವ್ಯಕ್ತಿನ ಯಾವತ್ತಿಗೂ ಕೂಡ ಮರೆಯಬಾರದು. ಅಂಥವರೇ ನಮ್ಮ ನಿಜವಾದ ಸಂಬಂಧಿಕರಾಗಲು ಸಾಧ್ಯವಾಗುತ್ತದೆ. ಎಷ್ಟು ಸಲ ಒಳ್ಳೆಯ ಗುಣಗಳಿದ್ದರೂ ಕೂಡ ಯಾವುದಾದರೂ ಒಂದು ಕಡಿಮೆ ಆಯಿತು ಅಂದರೆ ಅದೆಲ್ಲವೂ ಕೂಡ ವಿನಾಶಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ಒಳ್ಳೆಯ ಗುಣ ಇರಬೇಕು, ಆದರೆ ಎಷ್ಟಿರಬೇಕೋ ಅಷ್ಟೇ ಇರಬೇಕು. ಎಲ್ಲರನ್ನ ಅರ್ಥ ಮಾಡಿಕೊಂಡ ಮೇಲೆ ಈಗ ನಮಗೆ ಯಾರ ಅವಶ್ಯಕತೆಯೂ ಇಲ್ಲ ಎಂದು ಅನಿಸುತ್ತದೆ. ಏಕೆಂದರೆ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ನಿಜ ಸ್ವರೂಪವನ್ನು ನನಗೆ ಪರಿಚಯ ಮಾಡಿದ್ದಾರೆ. ಹಾಗಾಗಿ ನಾನು ಯಾರನ್ನೂ ಕೂಡ ನಂಬುವ ಸ್ಥಿತಿಯಲ್ಲಿ ಇಲ್ಲ ಎಂದಾಗ ಆ ಶ್ರೀಕೃಷ್ಣ ಪರಮಾತ್ಮನನ್ನು ನಂಬಿ, ಅವನು ನಿಜವಾಗಿಯೂ ನಿಮ್ಮ ಜೀವನಕ್ಕೆ ಒಂದು ಸ್ಥಾನವನ್ನು ತಂದುಕೊಡುತ್ತಾನೆ. ನಿಮ್ಮ ಗೆಳೆಯ ಶ್ರೀಮಂತನು ಬಡವನು ಅದೇನೇ ಇರಲಿ, ಆದರೆ ನಿಮ್ಮ ಕೆಟ್ಟ ಸಮಯದಲ್ಲಿ ನಿಮ್ಮ ಜೊತೆ ನಿಲ್ಲುತ್ತಾನೋ ಇಲ್ಲವೋ ಮುಖ್ಯವಾಗುತ್ತದೆ. ಒಂದು ವೇಳೆ ನಿಂತರೆ ಖಂಡಿತವಾಗಿಯೂ ಅಂಥವರನ್ನ ನಂಬಿ, ಏಕೆಂದರೆ ಅವರೇ ನಿಜವಾದ ಸ್ನೇಹಿತರು. ಅನುಮಾನ ಎನ್ನುವುದು ತಪ್ಪಾಗಬಹುದು, ಆದರೆ ಅನುಭವ ಎನ್ನುವುದು ಯಾವತ್ತಿಗೂ ಕೂಡ ತಪ್ಪಾಗಲು ಸಾಧ್ಯವಿಲ್ಲ. ಏಕೆಂದರೆ ಅನುಮಾನ ನಮ್ಮ ಮನಸ್ಸಿನ ಕಲ್ಪನೆಯಾಗಿದೆ ಮತ್ತು ಅನುಭವ ಎನ್ನುವುದು ನಮ್ಮ ಜೀವನದ ಪಾಠವಾಗಿದೆ. ಹಾಗಾಗಿ ನಮ್ಮ ಹಿರಿಯರು ಹೇಳಿರುವಂತಹ ಮಾತುಗಳು ಅಕ್ಷರಶಃ ಅವರು ಅನುಭವದ ಮಾತುಗಳನ್ನೇ ಹೇಳಿರುತ್ತಾರೆ. ಹಿರಿಯರು ಹೇಳಿರುವಂತಹ ಮಾತುಗಳನ್ನು ಅನುಸರಿಸಿ. ಸುಮ್ಮನೆ ಅವರು ಏನನ್ನೂ ಕೂಡ ಹೇಳಿರುವುದಿಲ್ಲ. ಅವರು ಏನನ್ನಾದರೂ ಒಂದು ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ ಎಂದರೆ ಅದರ ಹಿಂದೆ ಸಾವಿರ ಅರ್ಥವಿರುತ್ತದೆ. ಜೀವನದಲ್ಲಿ ಸುಖ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಏನು ಬೇಕೋ ಅದನ್ನೇ ತೆಗೆದುಕೊಂಡು ಖರ್ಚು ಮಾಡಬಾರದು. ನಿಮ್ಮನ್ನು ಒಳ್ಳೆಯವರು ಎಂದು ನಂಬಿ ನಿಮಗೆ ಸಾಲ ಕೊಟ್ಟವರಿಗೆ ಅವರ ಹಣವನ್ನು ಹಿಂದಿರುಗಿಸಬೇಕು. ಹಾಗೆಯೇ ನಾವು ಬೆವರನ್ನು ಸುರಿಸಿ ದುಡಿದಾಗಲೇ ಹಣದ ಒಂದು ಮಹತ್ವ ಏನು ಎನ್ನುವುದು ತಿಳಿಯುವುದು. ಕಂಡವರ ದುಡ್ಡಲ್ಲಿ ನಾವು ಬೇಕಾಬಿಟ್ಟಿಯ ಶೋಕಿಯನ್ನು ಮಾಡಲು ಹೋಗಲೇಬಾರದು. ಏಕೆಂದರೆ ಆ ಅಧಿಕಾರವಾಗಲಿ ಆ ಹಕ್ಕಾಗಲಿ ನಮಗೆ ಇರುವುದಿಲ್ಲ. ಪರಿವಾರದವರ ಮಹತ್ವ ನಮಗೆ ಅಥವಾ ಸಂಬಂಧಿಕರ ಮಹತ್ವ ನಮಗೆ ಅರ್ಥವಾಗುವುದು ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ, ನಾವು ಕಷ್ಟದಲ್ಲಿ ಸಿಲುಕಿಕೊಂಡಾಗ. ಆಗ ಯಾರು ನಮ್ಮ ಸಹಾಯಕ್ಕೆ ಬರುತ್ತಾರೆಯೋ ಅವರು ನಮ್ಮ ನಿಜವಾದ ಸಂಬಂಧಿಕರು ಆಗಿರುತ್ತಾರೆ. ಒಮ್ಮೆ ಯೋಚಿಸಿ, ನಿಮ್ಮನ್ನು ನೀವು ಬದಲಾಯಿಸುವುದು ಎಷ್ಟು ಕಷ್ಟ ಎಂದು. ಹಾಗಿದ್ದಾಗ ಬೇರೆಯವರನ್ನು ಬದಲಾಯಿಸುವುದು ಅಷ್ಟು ಸುಲಭವಾಗಿಲ್ಲ. ನೀವು ಒಂದು ವೇಳೆ ಬೇರೆಯವರನ್ನು ಬದಲಾಯಿಸುತ್ತೇನೆ ಎಂದು ನಿರ್ಧರಿಸಿದರೆ ಅದು ಒಂದು ರೀತಿಯ ಮುಠಾಳತನವೇ ಸರಿ. ಸತ್ಯ ಎನ್ನುವುದು ಹುಳಿ ಇದ್ದ ಹಾಗೆ, ಅದನ್ನು ರಕ್ಷಿಸುವ ಅವಶ್ಯಕತೆ ಇಲ್ಲ. ಸ್ವತಂತ್ರವಾಗಿ ಬಿಟ್ಟು ಬಿಡಿ, ತನ್ನ ರಕ್ಷಣೆಯನ್ನು ತಾನೇ ಮಾಡಿಕೊಳ್ಳುತ್ತದೆ. ಸುಳ್ಳಿಗೆ ರಕ್ಷಣೆ ಎನ್ನುವುದು ಬೇಕೇ ಬೇಕು, ಆದರೆ ಸತ್ಯಕ್ಕೆ ಯಾವ ರಕ್ಷಣೆಯೂ ಕೂಡ ಬೇಕಾಗಿಲ್ಲ ನೋಡಿ. ಒಂದೇ ಒಂದು ಮಾತನ್ನು ಜೀವನದಲ್ಲಿ ಖಂಡಿತವಾಗಿಯೂ ಎಲ್ಲರೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಏಕೆಂದರೆ ಭಗವಂತನಿಗೆ ಸತ್ಯ, ನಿಷ್ಠೆ, ಪ್ರಾಮಾಣಿಕವಾಗಿ ಧರ್ಮಕ್ಕೆ ಅನುಗುಣವಾಗಿ ನಡೆದವರು ನಿರಂತರವಾಗಿ ಇಷ್ಟವಾಗುತ್ತಾರೆ. ಮನುಷ್ಯ ಒಡೆದು ಚೂರಾಗಿ ಬಿಡುತ್ತಾನೆ ದೂರವಿದ್ದಾಗ ಮತ್ತು ಭೇಟಿಯಾಗುವ ಆಸೆ ಇಲ್ಲದೆ ಇದ್ದಾಗಲೂ. ಈಗಿನ ಕಾಲದಲ್ಲಿ ಬರೀ ಕಾಲು ಮುಟ್ಟಿ ನಮಸ್ಕರಿಸಿದವರಿಗೆ ಗೌರವವಲ್ಲ, ಯಾರಾದರೂ ಬಂದಾಗ ಕೂಡ ಗೌರವವನ್ನು ಕೊಡುವುದನ್ನು ಕಲಿತುಕೊಳ್ಳಿ. ಏಕೆಂದರೆ ಇಂದಿನ ಕಾಲದ ಜನರು ಕೇವಲ ಮೊಬೈಲ್ ಫೋನ್ಗಳಲ್ಲಿಯೇ ಬ್ಯುಸಿಯಾಗಿ ಇದ್ದಾರೆ. ನಮ್ಮನ್ನು ಮಾತನಾಡಿಸಿದವರು ಯಾರು, ಅವರು ನಮಗೆ ಏನಾಗಬೇಕು, ಸಂಬಂಧಗಳ ಅರಿವೇ ಇಲ್ಲದಂತೆ ತನ್ನ ವರ್ತನೆಯನ್ನು ಮಾಡಲು ಶುರು ಮಾಡಿದ್ದಾನೆ. ನಾವು ಯಾರ ಬಗ್ಗೆ ಅತಿಯಾಗಿ ಇರುವಂತಹ ಕಾಳಜಿಯನ್ನು ಮಾಡುತ್ತೇವೆಯೋ ಅವರಿಗೆ ನಮ್ಮ ಬಗ್ಗೆ ಕಾಳಜಿ ಎನ್ನುವುದು ಇರುವುದೇ ಇಲ್ಲ. ಜೀವನದಲ್ಲಿ ಕೆಲವೊಮ್ಮೆ ಎಲ್ಲವೂ ಒಂದೇ ಸಮಯದಲ್ಲಿ ಚದುರಿ ಹೋಗುತ್ತದೆ.
ಸಂಬಂಧಗಳು, ಕನಸುಗಳು ಮತ್ತು ನಮ್ಮವರು. ಆದರೆ ಈ ಒಂದು ಸಮಯದಲ್ಲಿ ನಾವು ತಾಳ್ಮೆಯನ್ನಾಗಲಿ ಜವಾಬ್ದಾರಿಗಳನ್ನಾಗಲಿ ಎಂದಿಗೂ ಕಳೆದುಕೊಳ್ಳಬಾರದು. ಮಾತಿನಲ್ಲಿ ಕೊಲ್ಲುವವರು ನಮ್ಮವರೇ ಆಗಿರುತ್ತಾರೆ. ಇಲ್ಲ ಅಂದರೆ ಅಪರಿಚಿತರಿಗೆ ಏನು ಗೊತ್ತು ನಮ್ಮ ಹೃದಯ ಯಾವ ಮಾತಿಗೆ ನಡೆಯುತ್ತದೆ ಎಂದು. ನಮ್ಮನ್ನು ಚೆನ್ನಾಗಿ ಬಲ್ಲವರೇ ನಮಗೆ ದ್ರೋಹವನ್ನು ಬಗೆಯಲು ಸಾಧ್ಯವಾಗುವುದು. ಸತ್ಯವಾದ ಜನರಿಗೆ ಹೃದಯದಲ್ಲಿ ಜಾಗ ಸಿಗುವುದಿಲ್ಲ, ಆದರೆ ಬರೀ ಸ್ವಾರ್ಥಿಗಳಿಗೆ ಜಾಗ ಮಾತ್ರ ಇರುತ್ತದೆ. ನಿಮ್ಮನ್ನ ನಿರ್ಲಕ್ಷಿಸಿದಂತಹ ಜನರೇ ನಿಮಗೆ ಗೌರವವನ್ನು ಕೊಡಬೇಕಾದರೆ ಈ ಸಂದರ್ಭದಲ್ಲಿ ನೀವು ಮೌನವಾಗಿ ಇರುವುದನ್ನು ಕಲಿತುಕೊಳ್ಳಲೇಬೇಕು. ನಿಮಗೆ ಸಂಪೂರ್ಣ ಕತೆ ತಿಳಿಯದಿದ್ದರೆ ಮೌನವಾಗಿ ಇರಿ. ನೀವು ಭಾವುಕರಾದಾಗ ಮೌನವಾಗಿ ಇರುವುದನ್ನು ಕಲಿತುಕೊಳ್ಳಿ. ಕೋಪದ ಬಿಸಿಯಲ್ಲಿ ನೀವು ಇದ್ದರೆ ಖಂಡಿತವಾಗಿಯೂ ಮೌನವಾಗಿ ಇರುವುದನ್ನು ಕಲಿತುಕೊಳ್ಳಿ. ಮೌನವಾಗಿ ಇರಿ. ನಿಮ್ಮ ಮಾತುಗಳು ಒಬ್ಬ ವ್ಯಕ್ತಿಯನ್ನ ಅಪರಾಧ ಮಾಡುವುದಾದರೆ, ನಿಮ್ಮ ಮಾತುಗಳು ನಿಮ್ಮ ಸ್ನೇಹಿತರನ್ನ ನಾಶ ಮಾಡಬಹುದಾದರೆ ಮೌನವಾಗಿ ಇರುವುದನ್ನು ಕಲಿತುಕೊಳ್ಳಿ. ನೀವು ಕೂಗದೆ ಮಾತನಾಡಲು ಸಾಧ್ಯವಾಗದಿದ್ದರೆ ಮೌನವಾಗಿ ಇರುವುದನ್ನು ಕಲಿತುಕೊಳ್ಳಿ. ಈ ರೀತಿಯ ನೀವು ಮೌನವಾಗಿ ಇರುವುದನ್ನು ಕಲಿತುಕೊಂಡಾಗ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳು ನಿಮ್ಮ ಹತ್ತಿರವೂ ಕೂಡ ಸುಳಿಯುವುದಿಲ್ಲ. ಜ್ಞಾನವೆಂಬ ಸಂಪತ್ತು, ತಾಳ್ಮೆ ಎಂಬ ಆಯುಧ, ಜೊತೆಗೆ ನಗುವಿನಂತಹ ಶಕ್ತಿ ವರ್ಧಕವನ್ನು ಹೊಂದಿದ್ದವರನ್ನ ಯಶಸ್ಸು ಎಲ್ಲ ದಿಕ್ಕುಗಳಿಂದಲೂ ಕೂಡ ಬಂದು ಸೇರುತ್ತದೆ. ಹಾಗಾಗಿ ಜೀವನದಲ್ಲಿ ನಾವು ಜ್ಞಾನವನ್ನು ಸಂಪಾದಿಸಬೇಕು. ಹಾಗೆಯೇ ಜ್ಞಾನದ ಜೊತೆಯಲ್ಲಿ ತಾಳ್ಮೆಯನ್ನು ಕೂಡ ಸಂಪಾದಿಸಬೇಕು. ಹಾಗೆಯೇ ನಗುವುದನ್ನು ಕೂಡ ಕಲಿತುಕೊಳ್ಳಬೇಕು. ಆಗ ಯಶಸ್ಸು ಎನ್ನುವುದು ಖಂಡಿತವಾಗಿಯೂ ನಿಮ್ಮದಾಗೇ ಆಗುತ್ತದೆ. ಬದುಕಿನಲ್ಲಿ ಏನನ್ನಾದರೂ ಮಾಡಲು ಹೋಗಿ ಏನನ್ನಾದರೂ ಕಳೆದುಕೊಂಡರೆ ಖಂಡಿತವಾಗಿಯೂ ನೀವು ಕಂಗಾಲಾಗುವಂತಹ ಅವಶ್ಯಕತೆ ಇಲ್ಲ. ಏಕೆಂದರೆ ಕಳೆದುಕೊಂಡಾಗಲೇ ಗೊತ್ತಾಗುವುದು ಪಡೆದುಕೊಳ್ಳುವ ರೀತಿ ಎಂಥದ್ದು ಎಂದು. ಹಾಗಾಗಿ ಜೀವನದಲ್ಲಿ ಸೋಲು ಗೆಲುವು ಎನ್ನುವುದು ಶಾಶ್ವತವಲ್ಲ. ಆದರೆ ಆ ಸೋಲಿನಿಂದ ನೀನು ಕಲಿತುಕೊಂಡಂತಹ ಪಾಠ ಖಂಡಿತವಾಗಿಯೂ ನಿನ್ನನ್ನು ಒಂದು ದಿನ ಯಶಸ್ಸಿನ ದಾರಿಗೆ ಕೊಂಡೊಯ್ಯಲು ಸಹಾಯವನ್ನು ಮಾಡುತ್ತದೆ. ಹಾಗಾಗಿ ಜೀವನದಲ್ಲಿ ಏನೇ ಬರಲಿ, ಯಾವುದು ಕೂಡ ಶಾಶ್ವತವಲ್ಲ. ಏನೇ ಬಂದರೂ ಬರುವುದೆಲ್ಲವನ್ನ ಸ್ವೀಕರಿಸುವಂತಹ ಮನೋಧೋರಣೆಯನ್ನ ಬೆಳೆಸಿಕೋ. ಆಗ ಮಾತ್ರ ನೀನು ಜೀವನದಲ್ಲಿ ಮುಂದೆ ಬರಲು ಸಾಧ್ಯವಾಗುವುದು. ಈ ಭೂಮಿಯ ಮೇಲೆ ಮನುಷ್ಯನೇ ಶಾಶ್ವತವಲ್ಲ ಎಂದಾಗ ನಿನಗೆ ಬರುವಂತಹ ಕಷ್ಟಗಳು ಶಾಶ್ವತವೇ? ಇನ್ನು ಇದೇ ರೀತಿಯಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೃಷ್ಣನ ವಚನಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.